ಹೃದಯದ ಗೂಡಿನಲ್ಲಿ ಅಂದುಕೊಂಡ ಕನಸುಗಳೇ ಬೇರೆ, ಹಣೆಬರಹ ಗೀಚಿದ ಈ ವಾಸ್ತವದ ಹಾದಿಯೇ ಬೇರೆ. ಬಣ್ಣ ಬಣ್ಣದ ರೆಕ್ಕೆ ಬಿಚ್ಚಿ ಹಾರಬೇಕೆಂಬ ಹಂಬಲವಿತ್ತು, ಆದರೆ ಅನಿವಾರ್ಯದ ಸುಳಿಗೆ ಸಿಲುಕಿ ಹಾದಿ ಬದಲಾಗಿತ್ತು. ಬೇಕಾದ್ದನ್ನು ಮಾಡಲಾಗದ ಮೌನವೊಂದು ಕಾಡುತ್ತಿದೆ, ಬೇಡಾದ್ದನ್ನು ಅಪ್ಪಿಕೊಳ್ಳುವ ಅನಿವಾರ್ಯತೆ ನಗುತ್ತಿದೆ. ಕೈಲಿ ಹಿಡಿದ ಕೆಲಸವಿದು ಹೊಟ್ಟೆಪಾಡಿನ ಹಂಗು, ಮನದ ಮೂಲೆಯಲ್ಲಿ ಇಂದಿಗೂ ಆ ಹಳೆಯ ಕನಸಿನ ರಂಗು. ಬೆವರು ಸುರಿಸಿ ಸವೆಸುವ ಹಾದಿ ಗುರಿ ತಲುಪುತ್ತಿಲ್ಲ, ನಗುಮುಖದ ಹಿಂದಿನ ನೋವು ಯಾರಿಗೂ ತಿಳಿಯುತ್ತಿಲ್ಲ. ಮನದ ಇಷ್ಟವ ಬದಿಗಿಟ್ಟು ಮಾಡುವ ಈ ಕಾಯಕ, ಜೀವನವೆಂಬ ನಾಟಕದಲ್ಲಿ ನಾನೊಬ್ಬ ಅಸಹಾಯಕ ನಾಯಕ. ಇಂದಲ್ಲದಿದ್ದರೂ ಎಂದಾದರೂ ಕನಸಿನ ದಾರಿ ಸಿಗಬಹುದು, ಹೊಟ್ಟೆಪಾಡಿನ ಈ ಕೆಲಸವೇ ಅದಕ್ಕೆ ಬುನಾದಿಯಾಗಬಹುದು. ಅನಿವಾರ್ಯದ ನಡುವೆಯೂ ಸಣ್ಣದೊಂದು ಆಸೆ ಜೀವಂತವಿದೆ, ಅಂದುಕೊಂಡ ಕಡೆಗೆ ತಲುಪುವ ಹಠ ಇನ್ನೂ ಎದೆಯಲ್ಲಿ ಇದೆ. Until then, bye.